ಚೆನ್ನಾಗಿ ಕಾಣಬೇಕು, ಸ್ಟೈಲಿಶ್ ಆಗಿರ್ಬೇಕು ಅಂತ ನೀವು ಕಣ್ಣಿಗೆ ಕಲರ್ ಲೆನ್ಸ್ ಬಳಸ್ತಿದ್ದೀರಾ? ಹಾಗಾದ್ರೆ ನೀವು ಎಚ್ಚರಿಕೆ ವಹಿಸೋದು ಮುಖ್ಯ. ಕಲರ್ ಲೆನ್ಸ್ ಬಳಸಿದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಇದು ಮಾಡರ್ನ್ ಯುಗ. ಏನೇ ಆದ್ರೂ ಎಲ್ಲವೂ ಸ್ಟೈಲಿಶ್ ಆಗಿರ್ಬೇಕು, ಎಲ್ಲರಿಗಿಂತ ಅಂದವಾಗಿ ಕಾಣಬೇಕು ಅಂತ ಬಯಸ್ತಾರೆ. ಹೀಗಾಗಿ ಫ್ಯಾಷನ್ ಅನ್ನೋ ಹೆಸರಿನಲ್ಲಿ ಅನೇಕರು ಕಣ್ಣಿಗೆ ಕಲರ್ ಲೆನ್ಸ್ ಬಳಸ್ತಾರೆ. ಹೀಗೆ ಕಲರ್ ಲೆನ್ಸ್ ಬಳಸುವಾಗ ಎಚ್ಚರಿಕೆ ವಹಿಸೋದು ಮುಖ್ಯ. ಅದರಲ್ಲೂ ಮಾರುಕಟ್ಟೆಯಲ್ಲಿ ಸಿಗುವ ಸಿಕ್ಕ ಸಿಕ್ಕ ಲೆನ್ಸ್ಗಳನ್ನು ಬಳಕೆ ಮಾಡೋದಕ್ಕೂ ಮೊದಲು ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಲೆನ್ಸ್ ಅನೇಕ ಗಾತ್ರಗಳಲ್ಲಿ ಬರುತ್ತವೆ. ಆದ್ದರಿಂದ ನೀವು ಲೆನ್ಸ್ ಪರ್ಚೇಸ್ ಮಾಡುವಾಗ ನಿಮ್ಮ ಕಣ್ಣುಗಳ ಗಾತ್ರ ಮತ್ತು ಆಕಾರದ ಬಗ್ಗೆ ಕಾಳಜಿ ವಹಿಸಬೇಕು. ನೀವು ಸರಿಯಾದ ಗಾತ್ರದ ಲೆನ್ಸ್ ಖರೀದಿಸದಿದ್ರೆ ಕಣ್ಣುಗಳಲ್ಲಿ ಸೋಂಕಿನ ಸಮಸ್ಯೆ ಉಂಟಾಗಬಹುದು. ಇನ್ನು ಈಗಿನ ಕಾಲದಲ್ಲಿ ಎಲ್ಲವೂ ಆನ್ಲೈನ್ನಲ್ಲಿ ಕಡಿಮೆ ರೇಟ್ಗೆ ಸಿಗ್ತವೆ. ಆನ್ಲೈನ್ನಲ್ಲಿ ಖರೀದಿಗೂ ಮೊದಲು ಕಣ್ಣಿಗೆ ಹಾಕುವ ಲೆನ್ಸ್ ವಿಚಾರದಲ್ಲೂ ಯೋಚನೆ ಮಾಡಬೇಕು. ಯಾಕಂದ್ರೆ ನಿಮ್ಮ ಕಣ್ಣಿನ ಗಾತ್ರಕ್ಕೆ ಸರಿಹೊಂದುವ ಲೆನ್ಸ್ ಆಯ್ಕೆಯನ್ನ ಆನ್ಲೈನ್ನಲ್ಲಿ ಮಾಡೋದು ಕಷ್ಟ. ನಿಮ್ಮ ಕಣ್ಣಿನ ಗಾತ್ರಕ್ಕಿಂತ ದೊಡ್ಡ ಅಥವಾ ಸಣ್ಣ ಗಾತ್ರದ ಲೆನ್ಸ್ ಬಳಸಿದ್ರೆ ಕಣ್ಣಿಗೆ ಗಾಯವಾಗೋ ಸಾಧ್ಯತೆ ಇದೆ. ಇನ್ನು ಅನೇಕ ಬ್ರ್ಯಾಂಡ್ಗಳಲ್ಲಿ ಬಣ್ಣದ ಲೆನ್ಸ್ಗಳು ಲಭ್ಯವಿರ್ತವೆ. ಅವುಗಳಲ್ಲಿ ಕೆಲವು ತುಂಬಾ ಕಡಿಮೆ ರೇಟ್ಗೆ ಸಿಗ್ತವೆ. ಹಣ ಉಳಿಸೋ ಸಲುವಾಗಿ ಯಾವುದೇ ಸ್ಥಳೀಯ ಬ್ರ್ಯಾಂಡ್ನ ಲೆನ್ಸ್ ಖರೀದಿಸಬೇಡಿ. ಬದಲಾಗಿ ಅಮೂಲ್ಯವಾದ ಕಣ್ಣುಗಳಿಗಾಗಿ ವಿಶ್ವಾಸಾರ್ಹ ಮತ್ತು ಉತ್ತಮ ಬ್ರ್ಯಾಂಡ್ಗಳ ಲೆನ್ಸ್ಗಳನ್ನು ಆರಿಸಿ. ನೀವು ಬಳಸಿದ ಲೆನ್ಸ್ ಅನ್ನ ಬೇರೆ ಯಾರೊಂದಿಗೂ ಹಂಚಿಕೊಳ್ಬೇಡಿ. ಇದು ಕಣ್ಣಿನ ಸೋಂಕಿಗೆ ಕಾರಣವಾಗಬಹುದು. ಬೇರೊಬ್ಬರಿಗೆ ಬಳಸಿದ ಲೆನ್ಸ್ ಅನ್ನ ನೀವು ಕಣ್ಣಿಗೆ ಹಾಕಿದ್ರೆ ಅವರ ಸೋಂಕು ನಿಮ್ಮ ಕಣ್ಣಿಗೂ ಹರಡ್ಬೋದು. ಹೀಗಾಗಿ ಅಂದ ಕಾಣಿಸಿಕೊಳ್ಳೋದ್ರ ಜೊತೆಗೆ ನಿಮ್ಮ ಕಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಕೂಡ ಮುಖ್ಯವಾಗಿರುತ್ತೆ. ನಮಸ್ಕಾರ.